ಗಂಟಾಕ್ಯಾರ ಹುಡುಗಿ ಬಾಳ ಬೆರಿಕ್ಯಾದ್ರಿ ಸಂಸಾರ ಸುಡಿಗಿ. ನಾ ಬ್ಯಾಡಂದಿದೆ ಮದುವಿ, ಗಂಟಾಕ್ಯಾರ ಹುಡುಗಿ ಬಾಳ ಬೆರಿಕ್ಯಾದ ಸಂಸಾರ ಸುಡಿಗಿ.
ನಾ ಬ್ಯಾಡಂದಿದ ಮದವಿ, ಗಂಟಾಕ್ಯಾರ ಹುಡುಗಿ ಬಳ ಬೆರಿಕ್ಯಾದ ಸಂಸಾರ ಸುಡಗೆ. ಬ್ಯಾಡಂದಿದ ಮದವಿ, ಗಂಟಾಕ್ಯಾರ ಹುಡುಗಿ ಬಳ ಬೆರಿಕ್ಯಾದ ಸಂಸಾರ ಸುಡಗೆ.
ವಯ ಪಂತಪ್ಪ ತಿಂದು ತಿರುಗಿ ಹಿರಿಯರು ಸುತ್ತ್ಯಾರ ನನಗ ಸುರಿಗೆ. ದುಡುದು ದುಡುದು ಸಣ್ಣಾಗಿನಿ ಸ್ವರಿಗಿ, ದುಡ್ದಿದು ಸಾಲಲುದು ಈಕಿ ಚೈನಿಗೆ. ಬ್ಯೂಟಿ ಪಾರ್ಲರ್ಕ, ಬ್ಯೂಟಿ ಪಾರ್ಲರ್ಕ ಹೋಗ್ತಾಳ ತಿರುಗಿ, ಹುಡುಗಿ ನಡೆಸಾಳ ನವಿಲಿನ ನಡಿಗೆ.
ಬ್ಯೂಟಿ ಪಾರ್ಲರ್ಕ ಹೋಗ್ತಾಳ ಹುಡುಗಿ,
ಹುಡುಗಿ ನಡೆಸಾಳ ನವಿಲಿನ ನಡಿಗೆ.
ಆ ಬ್ಯಾಡಂದಿದ ಮದವಿ, ಗಂಟಾಕ್ಯಾರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊಡಗೆ. ನಾ ಬ್ಯಾಡಂದಿದ ಮದವಿ, ಗಂಟಾಕ್ಯಾರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊಡಗೆ.
ಊರರ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತೇಲಿ ಲೂಸ್ ಆಗೈತಿ. ಅರ್ಧ ಬಿತ್ತರ ಬೇಷಕ್ಕೈತಿ, ನನ್ನ ತಲೆಯನ ಗುಂಗು ಹೊಕ್ಕೈತಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಆಗ್ಯದ ಕೀವ. ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಆಗ್ಯದ ಕೀವ.
ಏ ಬ್ಯಾಡಂದಿದ ಮದವಿ, ಗಂಟಾಕ್ಯಾರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ತೊಡಗೆ. ನಾ ಬ್ಯಾಡಂದಿದ ಮದವಿ, ಗಂಟಾಕ್ಯಾರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ತೊಡಗೆ.
ಈಕೆ ಬರ್ತಾಳ ಏಳೂರು ತಿರುಗಿ, ಕೈ ಹಚ್ಕೊಂಡು ಹಣಿ ಹುಬ್ಬಿಗೆ.
ಗಂಡ ದುಡಿದು ಬಂದಾರ ಮನಿಗೆ, ಊಟ ಹಾಕಲ್ರಿ ಲಘು ಹೊತ್ತಿಗೆ.
ಮುರ್ರಿ ಮುರ್ರಿ ನಿಮ್ಮನ್ನ.
ಏ ಏ ಏ ಮಕ್ಕಳೇ, ಏ
ಏಯ್ ಏ ಏಯ್ ಏ ಏ ಸಾಕ್ರು, ಏ ಟಕ್ಕ ಬಿಡು ಅಲ್ಲಿ.
ಕಮಿಟಿ ಅವ್ರಿಗೆ ದಂಡ ಹಾಕ್ಸಿರೋ ಏ ತಮ್ಗಳೇ.
ನೀವು 3 ದಿನ ನಿಮ್ ಪಗಾರ ಇಲ್ಲೇ ಕಟ್ ಮಾಡಿ ಕೊಟ್ಟೋತಿನ. ಹ್ಞೂ
ಯಾಕಂದ್ರ ಮತ್ತ ಪಾಪ ಕಮಿಟಿ ಅವ್ರಿಗೆ ಅದಿಟ್ಟು ದಂಡಕ್ ಮೂಲ ಮಾಡ್ಬೇಡ್ರಿ ನೀವು,
ಅಲ್ಲ, ಮುಂದಿನ ವರ್ಷ ಅವರು ಟೇಬಲ್ ತರ ಹಾಕಲ್ಲ ಇನ್ನವ್ರು.
ಹೌದಿಲ್ಲ?
ಹಾ ಹಾ
ಇದೇನ್ ಲೆಕ್ಕಕ್ಕಿಲ್ಲ, ಇಟ್ಟೆಲ್ಲ ಮಾಡೋರಿಗೆ ಅದೇ ಲೆಕ್ಕ ಹಾಕ್ರಿ ಅನ್ಬಾರ್ದು ನಾವು.
ಗೌಡ್ರ, ಈಗ ಇಟ್ಟು ಚಂದ ಕುಣಿತಾರಲ್ರಿ, ಹಿಂಗ ಕುಣ್ದ ತಾರ್ ತಂತಿ ಹಿಡಿಯತ್ತೇಳ್ರಿ ನೋಡೋನು.
ಹಂಗ ಹಾ ಹಾ ಯಾತಂತಿ
ತಾರ್ ತಂತಿ ಹಿಡಿಯತ್ತ ಮೇನ್ ವೈರ್ ಹಿಡಿಯನ್ನು.
ಹಿಂಗ್ ಕರೆಂಟ್ ಹೋಗಿರ್ತಲ್ಲ ಅದು.
ಹಾ
ಯಾಕ ಮಗನ ನಿನಗೆ ತ್ರಾಸ ಆಗ್ಲಕತ್ತದಲ್ಲೋ
ಕುಡಿಲಾರ ಹಿಡಿದು ನೋಡ್ರಿ, ಕುಡಿತ ದಾರು IT ಮೇಲೆ IT ಬಿತ್ತ ತಾನೇ ನೋಡಿ ಹಂಗ ಇರ್ತದ ತಂತಿ ತಂತಿ.
ಏನು? ಮತ್ತ ಕುಲ್ಲ ಹೋಗಿ ಎಳಗಾಡ್ಸೋದು ಆಗೋದಿಲ್ಲೇನು?
ಆಹಾ, ಹಾಲು ತಿರುಗಾಡಿ ಮಾರಿತನ್ನ, ದಾರು ಕುತ್ತು ಮಾರಿತನ್ನ.
ಏ ಹೌದು ಹೌದು,
ದಾರು ಕುಡಿದ್ರ ಏನು ಮೈ ಜುಮ್ಮು
ದಾರು ಕುಡಿದ್ರ ಲಾಭ ಭಾಳ ಅದಾವ ನಂಗೈತ್ಲ.
ಲಾಭದವು.
ಏಸು ಹಿಂಗಿಲ್ಲ, ಹೆಂಗ ಕೇಳು.
ನಾ ಈಗ ಹೇಳಲ್ಲ, ಹೋಗಾಗ ಹೇಳ್ತೇನೆ. ಹಾ ಹೇಳ.
ಈಕಿ ಬರ್ತಾಳ ಏಳರ ತಿರುಗಿ, ಕೈ ಹಚ್ಕೊಂಡು ಹಣಿ ಹುಬ್ಬಿಗೆ. ಗಂಡ ದುಡಿದು ಬಂದಾರ ಮನಿಗೆ, ಊಟ ಹಾಕಲ್ರಿ ಲಘು ಹೊತ್ತಿಗೆ. ಟಿವಿ ಹಚ್ಚತಾಳ, ಟಿವಿ ಹಚ್ಚತಾಳ ಮೂರು ಸಂಜಿಗೆ, ಗಂಡ ಹೋಗಿ ಮಲಗನ ಮನೆ ಕಟ್ಟಿಗೆ. ಟಿವಿ ಹಚ್ಚತಾಳ ಮೂರು ಸಂಜಿಗೆ, ಗಂಡ ಹೋಗಿ ಮಲಗನ ಮನೆ ಕಟ್ಟಿಗೆ.
ಆ ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊರಗೆ. ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಹಿರಿಯರ ಅಂಜಿಕೆ ಇಲ್ಲ ರೀಕಿಗೆ, ಶರಗ ಹೊರಲಿಲ್ಲ ತನ್ನ ತೆಲಿಗೆ. ರೇಷ್ಮೆ ಸೀರೆ ಗೊತ್ತಿಲ್ಲ ಇವರಿಗೆ, ಕುಂಕುಮ ಮರೆಯಾಗಿ ಹೋಯ್ತ ಹೆಣ್ಣಿಗೆ. ಬಣ್ಣ ಹಚ್ಚತಾರ, ಬಣ್ಣ ಹಚ್ಚತಾರ ಬಿಳಿ ಕೂದಲಿಗೆ, ಇವರು ವಸ್ತ ಹಾಕ್ಯಾರ ನೋಡುವಂಗ ತಿರುಗಿ. ಬಣ್ಣ ಹಚ್ಚತಾರ ಬಿಳಿ ಕೂದಲಿಗೆ, ವಸ್ತ ಹಾಕತಾರ ನೋಡುವಂಗ ತಿರುಗಿ.
ಆ ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊರಗೆ. ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊರಗೆ.
ಒಂದ್ ಗಿಡ್ಡಿನ ಲವ್ ಮಾಡೀನಿ, ಆಕಿ ಬೇಕಾದ್ದೆಲ್ಲ ನೀಡೀನಿ.
ಬೇಕಾದಾಗ ಬೇಕಾದ ಮಾಡಿ ನಡುವ ಬಿಟ್ಟು ಹೋದಳು ಮಿಟ್ಕಲಾಡಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ
ಆಗ್ಯದ ಕೀವ. ನಿನ್ನ ಹೆಂಗ ಹೇಳಲಿ ಮನದನ ನೋವ,
ನೋವಿನ ಗಂಟೆಲ್ಲ
ಆಗ್ಯದ ಕೀವ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಸಾಕಾಸ ಯಾರು ಸಾಕಾಸ. ಹೌದು, ನನ್ನ ಶಾರುಖ್ ಖಾನ, ಸಲ್ಮಾನ್ ಖಾನ, ಶಬೀರ್ ಹಂಗೆ.
ನೋಡ್ರಿ, ಆರಾಮ ಸಮಾಧಾನ ನೋಡ್ರಿ, ಯಾಕಂದ್ರ
ನೋಡ್ರಿ ಕಲಾ ನೋಡ್ರಿ, ಎಲ್ಲರೂ ಜೋರದ ಟಾಳಿ ಹೊಡ್ರಿ ಒಂದು. ಏನ್ ಹುರುಪ, ಏನ್ ಹುರುಪ, ಏನ್ ಹುರುಪ, ಆಹಾ ಹಿಂಗಿರ್ಬೇಕು. ಸಾಕಾಸು ತಗೋ, ಸಾವಕಾಸು ತಗೋ. ಹಾ ಅಲ್ಲಿಂದ ತಾಗಿಡ್ತಾ.
ಶ್ರೀಮಂತ ಕಟ್ಟಿರಿ.
ಹ್ಮ್ ಹೊಟ್ಟಿ ಮ್ಯಾಗಿಂದಲಾಗ ಬೇಡ, ಏ ಬ್ಯಾಡ ಬ್ಯಾಡ, ಹ್ಞೂ ಬ್ಯಾಡ ಬ್ಯಾಡ ಬ್ಯಾಡ.
50. ಹಾ, ತಾಳ ತಾಳ ತಾಳ.
ತಾಳ ಕೊಡು, ತಾಳ ಕೊಡು. ಹಾ ಏ ಅವನಕ್ಕಿಂತ ಪುಟ್ಟೋದಿಲ್ಲ ಕುರ್ಸಲೆ.
ಪಟ್ಟಿ ಅಂಗಡಿ ಪಾರು ಇಟ್ಟಿದಿ ಅನ್ನದಾರು, ಎತ್ತ ಸ್ವಲ್ಪ ಕೊಡವೆ ಚೋರು.
ಇಟ್ಟಿರ ಕೊಡವೆ ಚೋರೋ, ಆ ಬ್ರಾಂಡಿ ಇಟ್ಟೆಲ್ಲ ನಾದಾರು, ಆದಾವ ನೋಡ ಗುಟ್ಟಕಾಸ್ತಾರೋ.
ಏ ಬ್ರ್ಯಾಂಡಿ ಬೀರು ಆದಾವ
ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಒಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಹಿರಿಯರ ಅಂಜಿಕೆ. ಹಾ ಹಾ, ಹಗರಿ ಹಗರ್ ಹಗರ್.
ಹಾಗಾರಿ ಹೇಳಿ, ಯಾ ನಿಮಿಷ ಲೇಟ್ ಆಗಲ್ಲಕ್ಕ.
ಅದಕ್ಕ ಹೆಸರೇನು?
ಹೆಸರೇನ್ರಿ? ಹಾ
ಯಾವ ಶ್ರೀಮಂತಣ್ಣ ಕಟ್ಟಿ ಇವರಾದ್ರೂ ಕೂಡ ನಮ್ಮ ಎಡ್ಡು ಹುಡುಗರಿಗೆ 51 ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿರ್ತಾರ.
ಹೌದು. ಏನ್ ಮಾಡ್ಯಾರ? ಎಟ್ಟಿಟ್ಟು 51 ಯಾಕೆ ಕೊಟ್ರು? ಪಚಾಸ್ ಪಚಾಸ ಯಾಕೆ ಕೊಟ್ಟಾರ ಇವು?
ಯಾಕೋ ಲಗ ಬಾಳ ಚಂದ ಹೊಡೆದಾನ ಅಂತೇಳಿ ಅಂತ ನೀವು ಏನು ಕಾಣಿಕೆ ಕೊಡ್ತಿರಲ್ಲ, ನಿಮ್ಮಂತವ್ರ ಪ್ರೋತ್ಸಾಹನೆ ಜಗತ್ತಿನಾಗ ಇಂಥ ಮಕ್ಕಳು ನಾಡು ತುಂಬಾ ತಿರುಗಾಡಿ ಬೆಳಿತಾರ ನನ್ನ ಆತ್ಮೀಯ ಬಂಧುಗಳೇ.
ನೀವು ಹೌದು ಹೌದು ಹೌದು. ತಗೋ ಹಿಂದೆ ನೋಡಲಿ, ಬರೇ ಪ್ರೋತ್ಸಾಹ ಅಂದ್ರೆ ಹೆಂಗ್ ಬರ್ತಾವ ರೊಕ್ಕ. ಓ ನೀ
ಯಾವ ನಮ್ಮ ರೋಗಿ ಗೌಡುಗ ಲಾಗ ಹೊಡೆದಕ್ಕಾಗಿ ಚಂದಪ್ಪ ಹಿರಿಯ ಕುರುಬರ 101 ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಾರ.
ಹಾ ಹೌದು. ಎಷ್ಟು ಕೊಟ್ಟಾರ?
ಅವರಿಗಾದ್ರೂ ಕೂಡ
ಅವ್ರಿಗೆದ್ರು ಕೋಣೂರು ಕರ್ಸಿದ ಅರಿಕೆ ರಮೋಕ್ಷದ ಕಲ್ಲು ಮುದ್ದೆ ಮಾಧುಲಿಂಗ ಹಿರುದಲ್ಲಮ್ಮ ನಾಗ ಎಲ್ಲಮ್ಮ ಮಣೂರೆಲ್ಲಮ್ಮ ಗುಡದಲ್ಲಮ್ಮ ಗತ್ರಿಗೆ ಭಾಗಮ್ಮ ಸುಳದಾಪುರದ ಅಂಬ ಭವಣೆ ಕಚ್ಚು ಮೇಲೆ ಕದ್ರಿ ಕಾಸ ಸಾಬ ಇಬ್ಬರಿಗೆ ರಾವುತ್ರ ಮಲ್ಲೈ ಕಾಸ್ಲಿ ಮರುಗೋ ದುರ್ಗೋ ದ್ಯಾಮೋ ಲಕ್ಕ ಶೆಟ್ಟಿಗೆವ ಸದಾನ ಕಾಲ ಶ್ರೀ ಸಂಪತ್ತ ಭೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲು ಮೇಲಿಂದ ಬೇಡಿಕೆ ಇರುವುದು.
ಯಾವ ಶ್ರೀಯುತರಾಗಿರ್ತಕ್ಕಂಥವ್ರು ಯಲ್ಲಪ್ಪಣ್ಣ ನಾಯ್ಕೋಡಿ ನಮ್ಮ ಇಟ್ಟೋತನ ಲಗ ಹೊಡೆದ ಕಲಾ ತೋರಿಸಿರ್ತಕ್ಕಂಥ ಗೌಡು ತಮ್ಮಗ 51 ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿರ್ತಾರ.
ಹಾ ಯಾರು? ಹಾ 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 ಹೌದು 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 ಹೌದು.
ಅವರಿಗಾದ್ರೂ ಸಹಿತ
ಅವ್ರಿಗಾದ್ರು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದಲ್ಲ ಗೊಬ್ಬರ ಮುಂದೆ ನಿನಗೆ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ. ತುಂಬಾ ತುಂಬಾ ಧನ್ಯಗಳು. ಏನು ತರ್ಸದ ಚುರ್ಮುರಿ, ಏನು ತರ್ಸದ ಹಾರ, ಏನು ಹುರುಪ ಪಟಾಕ್ಷಿ ನಮ್ಮ ಆರ್ಮಿ ಗಡಿ. ಎಲ್ಲರೂ ಜೋರದ ಟಾಳಿ ಕೊಡ್ರಿ ಒಂದು.
ಗಡಿನಾಡ ಗಂಡ ಮಟ್ಟಿದ ನಾಡ ಗಡಿನಾಡ ಕಾಯ್ದು ನಮ್ಮ ಜೀವವನ್ನು ಉಳಿಸಿರ್ತಕ್ಕಂಥ ನಮ್ಮ ಆರ್ಮಿ ಅಂಡಗ ಒಂದ್ಸಲ ತುಂಬ ತುಂಬ
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿವಿ ಅನ್ನದಾರು, ಎಟ್ಟ ಸ್ವಲ್ಪ ಕೊಡವೆ ಚೋರೋ. ಏ ಬ್ರ್ಯಾಂಡಿ ಬೀರು ಎಟ್ಟೆಲ್ಲ ನಾದಾರು, ಅದಾವ ನೋಡ ಗುಟ್ಟ ಕಷ್ಟಾರೋ.
ಆ ಬ್ರ್ಯಾಂಡಿ ಬೇರು ಎಟ್ಟೆಲ್ಲ ದಾರು ಅದಾವ ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಬಾಳ ಬೆರಕೆದ ಸಂಸಾರ ಸುಡಿಗಿ, ಕೈ ಹಚ್ಕೊಂಡು ಹಣಿ ಹುಬ್ಬಿಗೆ. ಸಂಸಾರ ಮಾಡಿದರ ತೇಲೆ ತೂಗಿ, ಹೌದೌದು ಅನ್ನಬೇಕ ನೆರಿ ಹೊರಿ ಬಾಗಿ. ನಾಚಿ ಹೋಗಬೇಕ ನಾಚಿ ಹೋಗಬೇಕ ತೇಲಿ ಬಾಗಿ, ಕೀರ್ತಿ ಉಳಸವ್ವ ನೀ ಕೊನಿವರೆಗೆ. ನಾಚಿ ಹೋಗಬೇಕ ತೇಲಿ ಬಾಗಿ, ಕೀರ್ತಿ ಉಳಸವ್ವ ನೀ ಕೊನಿವರೆಗೆ.
ಹೋಗಬೇಕು ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಲಿ ಹೊಡಿಬೇಕ ಮಂಗೆ ಮನಸ್ಸಿಗೆ. ನಿತ್ತ ನೋಡ್ಬೇಕ ಜ್ಞಾನದ ಬೆಳಕಿಗೆ, ಕಲ್ಮಶಿ ಒಗಿತಾನ ಮಾಡಿ ಕಡಿಗೆ. ಸಿದ್ದುನ ಗಾಯನ ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಮಣ ಗೌಡ ಹಾಡನ ಸಬದಾಗ ಕೂಗಿ. ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಮಣ ಗೌಡ ಹಾಡನ ಸಬದಾಗ ಕೂಗಿ.
ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಿಲೆ ಹೊಡಿಬೇಕ ಮಂಗೆ ಮನುಷ್ಯಿಗೆ. ಎಲ್ಲ ಅಟ್ಟೆ ಐತ್ರಿ.
ಎಲ್ಲಾನು ಅಟ್ಟೆ ಐತ್ರಿ.
ಇನ್ನೇಗ ಆ ಕೂಸ ಅವ್ರಿಬ್ರು ಜೊತೆ ಬಿದ್ದಿದ್ದು ನೋಡಿ ಟಾಳಿ ಹೊಡಿತು. ಎಷ್ಟು ಸಂತೋಷ ರೀ ಆ ಕೂಸಿಗೆ ನೋಡ್ರಿ. ಇನ್ನೇ ಆ ಆಗ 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 ನೋಡ್ರಿ ನೋಡ್ರಿ ಅಲ್ಲಿ ನೋಡ್ರಿ ಆಗ ಆಗ ಆಗ
ಕೂಸಿಗೆ ಒಂದ್ಸಲ ಟಾಯಿ ಹೊಡ್ರಿ ನೋಡೋಣ. ನೋಡ್ರಿ ಈಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಆಯಿ ಮೊಮ್ಮಗ ಅಯ್ಯವ್ವ.
ಅದಕ್ಕತ್ತೀನಿ, ಕಲ್ಲದೊಳಗೆ ಎಂತ ಅದ್ಭುತ ಶಕ್ತಿ ಅಡಿಗೆ ಶಿಟ್ಟ ನೋಡ್ರಿ ಭಗವಂತ.
ಓ ಕಲಾ ನೋಡ್ರಿ ಹೆಂಗದ.
ಆ ಕೂಸಿಗೆ ಏನು ತಿಳಿತಿರ್ಬೇಕ್ರಿ?
ಅವ್ರು ಹೇಳಿದ್ರಿ, ಅವ್ರು ಹೇಳಿದ್ರಿ ಗೌಡ್ರು.
ಹಾ, ಇರ್ಲಿ ಬಿಡು ಹೋಲಿ.
ಹಾ ಹಾ ಇರ್ಲಿ ಬಿಡ್ರಿ, ಆಯಿ ಇರ್ಲಿ ಬಿಡು.
ಹೆಂಗ ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಿಲೆ ಹೊಡಿಬೇಕ ಮಂಗೆ ಮನುಷ್ಯಿಗೆ. ನಿತ್ತ ನೋಡ್ಬೇಕ ಧ್ಯಾನದ ಬೆಳಕಿಗೆ, ಕಲ್ಮಶ ಮಾಡಿ ಬಗೆ ತಲೆ ಕಿತ್ತಿ ಕಡಿಗೆ.
ಸಿದ್ದುನ ಗಾಯನ, ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ. ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ.
ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕೆ ಆದ ಸಂಸಾರ ಸೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕೆ ಆದ ಸಂಸಾರ ಸೊಡಗೆ.
ಆ ಯಾವ.